ಬೇಟೆಗಾರರ ಬೇಟೆಯಾಡು ರಣ ಬೇಟೆಗಾರ ಬಂದ. ದಂಗೆ ಈ ಊರಿನ ಮನೆಯದ ಮಾಣಿಕ್ಯ ಸಿಪಾಯಿ ದಂಗೆ. ಈ ಊರಿಗೆ ಬ್ರಹ್ಮನೆಂದು ಮೆರೆಯುತ್ತಿರುವ ಬ್ರಹ್ಮಚಾರಿ ಸೂರ್ಯನಂತೆ ಪಳ ಪಳನೆ ಹೊಳೆಯುತ್ತಿರುವ ಸೂರ್ಯಕೋಟಿ. ಈ ಕೆಂಡ ಮಂಡಲ ನಾಯಕನ ಎದುರಿಗೆ ನಾನೇ ಗಂಡಸು ಎಂದು ಶಟ್ಟು ಹೊಡೆದು ಬದುಕುತ್ತಿರುವ ಲೇ, ಈ ಬ್ರಹ್ಮಾಂಡದಲ್ಲಿ ನನ್ನದೇ ಆದ ಭದ್ರಕೋಟೆಯನ್ನು ನಿರ್ಮಿಸಿ ಆ ಭದ್ರಕೋಟೆಯ ಅಧಿಪತಿಯಾಗಿ ಲೇ, ಆ ಭದ್ರಕೋಟೆಯ ಅಧಿಪತಿಯಾಗಿ ಮೆರೆಯುತ್ತಿರುವ ಈ ಉಗ್ರಯ್ಯನಿಗೆ ಶಟ್ಟು ಹೊಡೆದು ನಾನೇ ಗಂಡಸು ಎಂದು ಮೆರೆಯುತ್ತಿರುವ ಲೇ ರಾಮಚಂದ್ರ, ಆ ರೈತ ಪಕ್ಷದ ರಾಮಚಂದ್ರ ಹಾಗೂ ಅವರ ತಮ್ಮಂದಿರಾದ ಗುರು ಬ್ರಹ್ಮ. ಲೇ ರಾಮಚಂದ್ರ, ಹುಚ್ಚ ಹುಚ್ಚ. ಈ ರಾಜಕೀಯ ರಣರಂಗದಲ್ಲಿ ನನ್ನ ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸಿ ಈ ರಾಜ್ಯಕ್ಕೆ ರಾಜಭಾರ ಮಾಡಬೇಕೆಂದುಕೊಂಡರೆ ಅದು ಅದು ನಿನ್ನ ಮೂರ್ಖತನ. ಏ ರಾಮಚಂದ್ರ, ಈ ರಾಜಕೀಯ ರಣರಂಗದಲ್ಲಿ ನನ್ನ ವಿರುದ್ಧ ನೀನು ಸ್ಪರ್ಧಿಸಿದ್ದೆ ಆದರೆ ರಾರಾಜಿಸುತ್ತಿರುವ ನಿನ್ನ ರೈತ ಮನೆತನ ಈ ಉಗ್ರಯ್ಯನ ಕೆಂಗಣ್ಣಿಗೆ ಸತ್ತು ಭಸ್ಮವಾಗುವುದು. ಎಚ್ಚರ. ಇದು ಇದು ಈ ಉಗ್ರಯ್ಯನ ಶಪಥ.
ಯಾಕೆ ಮಿತ್ರ ಇಷ್ಟೇಕೆ ಕೋಪಗೊಂಡಿರುವೆ? ಯಾರಿಂದ ಏನಾದರೂ ತೊಂದರೆಯಾಗಿದೆಯಾ ಹೇಳು. ಹಳ್ಳಿಯಿಂದ ದಿಲ್ಲಿಯವರೆಗೂ ದರ್ಬಾರ್ ನಡೆಸುತ್ತಿರುವ ಈ ಅವಳಿ ಸರ್ಪಗಳನ್ನು ಕೆಣಕುವ ಗಂಡು ಎನ್ನ ಇವರಲ್ಲಿ ಹುಟ್ಟಿಲ್ಲ, ಮುಂದ ಹುಟ್ಟೋದು ಇಲ್ಲ. ಹೇಳು, ಯಾರವನು?
ಈ ದೇವರು ಬದುಕು ಎನ್ನುವ ಪುಸ್ತಕದಲ್ಲಿ ಮೊದಲನೇ ಪುಟದಲ್ಲಿ ಜನನ, ಕೊನೆಯ ಪುಟದಲ್ಲಿ ಮರಣ ಎಂದು ಬರೆದಿದ್ದಾನೆ. ಆ ದೇವರು ಬಿಟ್ಟ ಖಾಲಿ ಪುಟದಲ್ಲಿ ಈ ನಾಡಿಗೆ ರಾಜನಾಗಲು ಹೊರಟಿದ್ದಾನಲ್ಲ ಆ ರಾಮಚಂದ್ರ.
ರಾಮಚಂದ್ರ? ಏ ರಾಮಚಂದ್ರ, ರೈತರ ನಾಡಿನಲ್ಲಿ ನಾಯಕನಾಗಿರು ಎಂದು ಹೇಳಿದ್ರೆ ಅದನ್ನು ಮಿಕ್ಕಿ ಈ ರಾವಣರ ನಾಡಿನಲ್ಲಿ ರಾಜನಾಗಲು ಬಂದರೆ ಹಳಚಿ ಬೀಳುವುದು ಮಗನ ನಿನ್ನ ಪ್ರಾಣ. ಆ ಮಿತ್ರ, ಅವನ ವಿಷಯ ನನಗೆ ಬಿಡಿ. ನಾ ಹೇಳಿದಂತೆ ಕೇಳಿದರೆ ಬದುಕುಳಿಯುತ್ತಾನೆ,
ಇಲ್ಲವಾದರೆ
ಇದ್ದ ಇದೆ ಅಲ್ಲ ಕಂಡಂ ದಶಗುಣ.
ನೀನು ತಿಳಿದುಕೊಂಡಷ್ಟು ಅಷ್ಟು ಸುಲಭವಲ್ಲ ಆ ರಾಮಚಂದ್ರ. ಅವನ ಹಿಂದೆ ಜನ ಬೆಂಬಲವಿದೆ. ಆ ರಾಮಚಂದ್ರ ಒಂದು ವೇಳೆ ನನ್ನ ವಿರುದ್ಧ ಎಲೆಕ್ಷನ್ ಅಲ್ಲಿ ನಿಂತಿದ್ದೆ ಆದರೆ ನನಗೆ ಸೋಲು ಖಚಿತ. ನಾನು ಬಹುಮತ ಕಳೆದುಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಆ ರಾಮಚಂದ್ರನಿಗೆ ಸಮೋಪಾಯದಿಂದ ತಿಳಿಸಿ ಹೇಳಿದ್ದೇನೆ, ಕೇಳಿದರೆ ಸರಿ, ಇಲ್ಲವಾದರೆ
ನಾನ ಕುತ್ಕೊಂಡು ಒಂದು ತಾಸು ಆತ್ ನಿಮ್ಮನ್ನ ನೋಡಕತ್ತಿ, ಏನ ಹರಡಕತ್ತೀರಪ್ಪ? ಬಾ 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 ಬಾ. ನಿಮ್ಮ ಕೈಯಿಂದ ಏನೇನು ಕಿಸಕ್ಕಾಗಲ್ಲ ನೋಡ, ಏನ ಏನೇನು ಕಿಸಕ್ಕಾಗಲ್ಲ. ಕಬ್ಬು ಕಡಿತಂತ ಬೆಲ್ಲ ಮಾಡ್ತಂತ.
ಏ ಶ್ರೀಪತಿ, ಏನು ಬೊಗಳುತ್ತಿರುವ ಮಗನೇ? ವಂಕಣ ಸುತ್ತಿ ಮೈಲಾರಕ್ಕೆ ಬರುವುದನ್ನು ಬಿಟ್ಟು ಇದ್ದ ವಿಷಯವನ್ನು ನೇರವಾಗಿ ಮಗಳ. ಏ ಶ್ರೀಪತಿ, ನಿನ್ನಂತವನನ್ನು ನನ್ನ ಕೆಲಸಕ್ಕೆ ಇಟ್ಟುಕೊಂಡಿದ್ದೇನಲ್ಲ, ನನ್ನ ಎಕ್ಕಡ ತೆಗೆದುಕೊಂಡು ನಾನು ಹೊಡೆದುಕೊಳ್ಳಬೇಕು ಮಗನೇ.
ಬೇಡ ಯಾಕಂದಿ ನಿನ್ನ ಜೊತೆಗೆ ನಾ ಕೆಲ್ಸಕ್ಕೆ ಅದನ್ನೆಲ್ಲ ಎಲ್ಲ ಬಿಟ್ಟ ಇವನ ತಗ ಅಂದ್ರ ನನ್ನ ಜನ್ಮಕರ ನಾಚಿಕೆ ಬರ್ತಾನ. ಕಿಸಿಲಿಲ್ಲ ಮಸಿಲಿಲ್ಲ ಅವನು ಅವನ ಕಿಸ್ಕಂದ ಬಿದ್ರ ಅನ್ನಂಗ ನನ್ನ ಪರಿಸ್ಥಿತಿ. ಏನ್ ಹೇಳಿದ್ರಿ ನೀವು? ಆ ಏನ್ ಹೇಳಿದ್ರಿ? ನಿನ್ನ ಮಂತ್ರಿ ಮಾಡ್ತಾನಿ ಮೊನ್ನೆ ಹೇಳಿದಿ, ನಮ್ ಶೇಷ ಕಾಕನ್ಗ ಬಿಡಿಸಿ ಹಂಗ ನಿನ್ನ ಇರಾಪುರಕ್ಕೆ ಮೆಂಬರ್ ಮಾಡ್ತೀನಿ ಅಂತ ಹೇಳಿದಿ. ಹಾ ಮಾಡಿದೆ. ಹಾ ಹೋಗಿದಿ ಆ ಸಾಲಿಗುಡಿ ಸಂಜೆ ನಿಂತ ಹೆಂಗಸರು ಫೋಟೋ ತೆಗಿಸ್ತಿದ್ದಿ, ಓದು ನೀನ ನೆಕ್ತಿದಿ ನೋಡ. ನನ್ನ ಎಮ್ ಎಲ್ ಎ ಮಾಡಿಲ್ಲ ಅಂದ್ರ ಮುಗಿದ್ ಹೋತ್ ಮತ್ತ ಕಿಸ್ಕಂದ ಬಿದ್ದರಂಗಾಗೈತಿ ನಮ್ಮ ಪರಿಸ್ಥಿತಿ. ಓದ ತಂದು ನಿಮ್ ಹೆಣಕ ಬರ್ದಾನ ರೊಕ್ಕದ ಕೋಟಿ ಗಂಟ್ಲಿನ ಮಾತಾಡ್ತಿದ್ದೇನ ಮತ್ತ.
ಏ ಶ್ರೀಪತಿ, ಇಂಡಿಯಾದಲ್ಲಿ ಎಲ್ಲ ಬ್ಯಾಂಕ್ ಬ್ಯಾಂಕ್ ಲೂಟಿ ಆಗಬಹುದು, ಆದರೆ ನಮ್ಮ ಖಜಾನೆಯಲ್ಲಿದ್ದ ಹಣ ಭದ್ರವಾಗಿರುತ್ತದೆ. ನೋಡೆ ಶ್ರೀಪತಿ, ನಿನ್ನನ್ನು ರಾಜಕಾರಣಿಯಾಗಿ ಮಾಡುವುದೇ ನಮ್ಮ ಉದ್ದೇಶ.
ಮರೆಯ ಅಲ್ಲ, ನಿಮ್ ಪಕ್ಷದ ಕುರ್ಚಿನ ಬುಡಮೇಲಾಗ ಟೈಮ್ನಾಗ ನನ್ನ ರಾಜಕಾರಣಿ ಮಾಡ್ತಾನಂತ ಅವ ರಾಮಚಂದ್ರ ಅಕ್ಕ ದಿನ ನಿಮ್ಮ ವಿರುದ್ಧ ನಿಂತಾನ ಚುನಾವಣೆಗ. ಬರೇ ಸ್ವಾಮನರ ಬಸಪ್ಪನ ಅಂಗಡಿಗೆ ಹೋಗೋರ್ ಹೋಟ್ ಹಾಕಿರ ಸಾಕು ಅವನಿಗೆ, ಎದ್ದ ತಿರ್ತಾನವ.
ಲೇ ಶ್ರೀಪತಿ, ಏನು ಬೊಗಳುತ್ತಿರುವೆ ಮಗನೇ? ನನ್ನ ಮಂತ್ರಿ ಕುರ್ಚಿ ಬಿಡಬೇನಾಗುತ್ತದೆ ಎಂದು ಬೊಗಳುತ್ತೀಯ? ಲೇ, ನನ್ನ ಪ್ರಾಣ ಹೋದರೆ ಪರವಾಗಿಲ್ಲ, ಆ ಮಂತ್ರಿ ಕುರ್ಚಿಯನ್ನು ಹೇಗೆ ಭದ್ರಪಡಿಸಿಕೊಳ್ಳಬೇಕೆನ್ನುವುದು ಈ ಉಗ್ರಯ್ಯನಿಗೆ ಚೆನ್ನಾಗಿ ಗೊತ್ತು.
ಏ ಉಗ್ರಯ್ಯ, ಭದ್ರಪಡಿಸಿಕೊಳ್ಳುವುದಕ್ಕೆ ನಿನ್ನ ಮನೆಯ ರಾಜವೈಭೋಗ ಕುರ್ಚಿ ಅಲ್ಲ ಮಿಸ್ಟರ್ ಉಗ್ರಯ್ಯ, ಈ ನಾಡಿಗೆ ನಾಯಕನಾಗಿ ಮೆರೆಯುತ್ತಿರುವ ಈ ಪ್ರಜೆಗಳ ಕೈಯಲ್ಲಿದೆ. ತಿರುಕ ಅರಸನ ಕನಸು ಕಂಡಂತೆ ಕಾಣಬೇಡ.
ಲೇ, ನನಗೆ ತಿರುಕನೆಂದು ಬೊಗಳುತ್ತೀಯ ಬದ್ಮಾಸ್ ನನ್ನ ಮಗನೇ, ಯಾರಲೇ ನೀನು?
ಆ ಎನ್ನುವ ನಯವಂಚಕರಿಗೆ ನರಸಿಂಹ ಉಂಡ ಪುಡಾರಿಗಳ ಪಾಲಿಗೆ ಪರಶುರಾಮ. ಅತಂತ್ರ, ಸ್ವತಂತ್ರ, ಸ್ವತಂತ್ರ ಭಾರತವನ್ನೇ ಅತಂತ್ರ ಮಾಡುವ ನಿಮ್ಮಂತ ಕುತಂತ್ರಿ ರಾಜಕಾರಣಿಗಳ ಹಣೆ ಬರಹ ಬರೆಯಲು ಬಂದಿರುವ ಬ್ರಹ್ಮ.
ಬ್ರಹ್ಮ ಒಂದು ಸಾವಿರದ ಐದು ನೂರು ಕೋಟಿ ವರ್ಷಗಳ ಹಿಂದೆ ಈ ಬ್ರಹ್ಮಾಂಡ ಸೃಷ್ಟಿಯಾಯಿತು. ಅಂದಿನಿಂದ ಇಂದಿನವರೆಗೂ ಆ ಬ್ರಹ್ಮ ನಾವು ಹೇಳುವಂತ ಕೇಳಿ ನಿಮ್ಮಂತವರ ಹಣೆ ಬರ ಬರೆಯುತ್ತಿರುವಾಗ ನಮ್ಮ ಹಣೆ ಬರ ಬರೆಯುವ ನೀನ್ ಯಾವ ಸೂರ ಬ್ರಹ್ಮವ?
ಅಲ್ಲಲೇ ತಮ್ಮ, ನಮ್ಮ ಹಣೆ ಬರಹ ಏನ್ ಬರೆಯವಲೆ ಅಂದ್ರೆ ಏನ ನಮ್ಮ ಸಾವ್ಕಾರ ನಿನ್ನ ಕಣ್ಣಿಗೆ ಗಂಡು ಸಾಲನ್ನ ಕಾಣಕತ್ತೇನ? ಹೌದು, ಮತ್ತೆ ನೀನು ಹರಡದ ಕರೆ ಐತೆ. ಈ ನನ್ನ ಮಗ ಗಂಡು ಸಾಗಿದ್ರ ಯಾವಾಗ ಮದುವೆ ಆಗತ್ತ? ಆ ನಮ್ಮ ಹಣೆ ಬರಹ ನೀನ್ ಏನ್ ಬರೆಯವಲೇ ತಮ್ಮ, ಬಾಯಿಲಿ ಮುಂದಕ. ಮೊದಲು ನಿನ್ನ ಹಣೆ ಬರಹ ಗಟ್ಟಿ ಐತೆ ಇಲ್ಲ ನಿಂದು ನೀನ್ ನೋಡ್ಕೊಳ್ಳಲೆ.
ಏ ಶ್ರೀಪತಿ, ಆ ಬ್ರಹ್ಮ ನಿಮ್ಮ ಹಣೆಯ ಬರ ಬರೆಯುತ್ತಿರುವನು, ಆದರೆ ಈ ಬ್ರಹ್ಮ ನಿಮ್ಮ ಮರಣಕ್ಕೆ ಅಂತ್ಯ ಅಂತ್ಯ ಹಾಡುವನು.
ಏ ಅಂತ ಹಾಡಲು ಬಂದರೆ ಉರಿದು ಹೋಗುವೆ ಈ ಪ್ರಶಾಂತ್ ಪಾಟೀಲ್ನ ಕೈಯಲ್ಲಿ. ನಮ್ಮ ಮನೆಗೆ ಏಕೆ ಬಂದಿದ್ದೆ? ಮೊದಲು ಅದನ್ನು ಬಗಳು.
ಏ, ಕಾರಣ ಇಲ್ಲದ ಕಂಡವರ ಮನೆಗೆ ಕಾಲಿಡುವನಲ್ಲ ಈ ಬ್ರಹ್ಮ. ಯಾಕೆ ಉಗ್ರಯ್ಯ, ನನ್ನಣ್ಣನನ್ನು ಚುನಾವಣೆಯಲ್ಲಿ ಸ್ಪರ್ಧಿಸಕೂಡದು ಎಂದು ತಾಕತ್ತು ಹಾಕಿರುವಂತೆ? ಏ, ನನ್ನಣ್ಣನ ವಿರುದ್ಧ ನಿನಗೆ ಚುನಾವಣೆಯಲ್ಲಿ ಸ್ಪರ್ಧಿಸಲು ತಾಕತ್ತಿಲ್ಲಲ್ಲೇ ನಿನಗ?
ತಾಕತ್ ಲೇ ಬ್ರಹ್ಮ, ನನ್ನ ತಾಕತ್ತಿನ ಬಗ್ಗೆ ತರ್ಕ ಮಾಡಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ. ಇದು ಈ ಉಗ್ರಯ್ಯನ ಆಸ್ಥಾನ. ಈ ಉಗ್ರಯ್ಯನಿಗೆ ಎದುರಾದರೆ ನಿನ್ನ ರಾರಾಜಿಸುತ್ತಿರುವ ನಿನ್ನ ರೈತ ಮನೆತನ ಬೆಂಕಿಗೆ ಆಹುತಿ ಆಗುತ್ತದೆ ಮಗನೇ. ಓಕೆ.
ಏ ಉಗ್ರಯ್ಯ, ಹಣ ಗಳಿಸಕ್ಕೆ ನೀವು ರಾಜಕೀಯ ಮಾಡಿದರೆ ನಿಮ್ಮಂತ ರೈತ, ನಿಮ್ಮಂತ ರಾಜಭಕ್ಷಕರಿಗೆ ಅನ್ನ ಹಾಕುವುದೇ ಈ ರೈತಾಪಿ ಮಾಡುತ್ತಿರುವ ಅನ್ನ ಹಾಕುವ ಮನೆಗೆ ಕನ್ನ ಹಾಕಲು ಬಂದರೆ ನಿನ್ನ ರಾಜವೈಭೋಗ ಸಮಾಪ್ತಿಯಾಗುವುದು ಖಂಡಿತ. ನೋಡು ಉಗ್ರಯ್ಯ, ಈ ತಾಲೂಕಿನ ಎಲ್ಲಾ ರೈತರ ಮುಖಂಡರು ಸೇರಿ ನಮ್ಮಣ್ಣನನ್ನು ಆಯ್ಕೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಯೇ ಮಾಡುತ್ತೇವೆ. ಏನು ಕಿತ್ಕೊಂತಿ ಮಗನ, ಕಿತ್ಕೋ.
ಬ್ರಹ್ಮ,
ಲೇ ಬ್ರಹ್ಮ, ನೀವೇನು ರಾಜ ದೊರೆಗಳಲ್ಲ. ಈ ಚುನಾವಣೆಯಲ್ಲಿ ಸ್ಪರ್ಧಿಸಲು ಕೋಟಿ ಕೋಟಿ ಗಟ್ಟಲೆ ಹಣ ಬೇಕಾಗುತ್ತದೆ. ನೀವು ವರ್ಷ ಪೂರ್ತಿ ಆ ನಿಮ್ಮ ಜಮೀನಿನಲ್ಲಿ ದುಡಿದರೆ ಐದು ಲಕ್ಷ ಐದು ಲಕ್ಷ ಸಂಪಾದಿಸಲಾಗುತ್ತಿಲ್ಲ. ಇನ್ನು ಒಂದು ಹೊತ್ತಿಗೆ ಗಂಜಿಗೆ ಗತಿ ಇಲ್ಲದ ನೀವು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತೀರಾ? ಏ, ನಿನಗೆ ಹಣ ಎಷ್ಟು ಬೇಕು ಕೇಳು, ನಾನು ಕೊಡುತ್ತೇನೆ. ಈ ಚುನಾವಣೆಯಲ್ಲಿ ನಿಮ್ಮ ಅಣ್ಣ ನನ್ನ ವಿರುದ್ಧ ಸ್ಪರ್ಧಿಸಕೂಡದು.
ಇದು ರಾಜಕೀಯ ಅನ್ನೋದು ಹುಚ್ಚು ಸಂತಲಿ. ಇಲ್ಲೆಲ್ಲ ನಡೆಯೋದು ಬರೀ ಸುಳ್ಳಿನ ಕಂತೆ ಅಲ್ಲಪ್ಪ. ನಿಮ್ಮಂತ ನಿಷ್ಠಾವಂತರಿಗೆ ಯಾಕೆ ಬೇಕಲೇ ರಾಜಕೀಯ ಹುಚ್ಚ? ಸುಮ್ಮನೆ ನಾವು ಹೇಳ್ದಂಗೆ ಕೇಳ, ಆಕತಿ ನಮಗೆ ನಿಮಗೆ ನಂಟ.
ಏ ಶ್ರೀಪತಿ, ನಿಮ್ಮಂತವರೇ ನೆಂಟಿಕೆ ಬೆಳೆಸುವುದು ಒಂದೇ, ಮುಳ್ಳಿನ ಮೇಲೆ ಮೈ ಚೆಲ್ಲುವುದು ಒಂದೇ. ಚುಚ್ಚುವುದು ನಿಮ್ಮ ಧರ್ಮವಾದರೆ ಅದನ್ನು ಅರಿತು ನಡೆಯುವುದೇ ನಮ್ಮ ಧರ್ಮ.
ನಮ್ಮ ವಿರುದ್ಧ ಸಿಡಿದೆದ್ದರೆ ಚೊಚ್ಚುವುದು ಸಾಮಾನ್ಯ ಮುಳ್ಳಲ್ಲವೇ, ಇದು ವಿಷ ತುಂಬಿದ ಮುಳ್ಳು. ನೋಡು ಬ್ರಹ್ಮ, ಸುಮ್ಮನೆ ನಮ್ಮ ತಂಟೆಗೆ ಬರಬೇಡ. ಆಡುವುದು ಒಂದೇ, ಎದುರಾಗುವ ಸಮುದ್ರದ ಅಲೆಗಳಿಗೆ ಎದೆಯೊಡ್ಡುವುದು ಒಂದೇ.
ಕಾರಣ ಇಲ್ಲದ ಕಂಡವರ ಮನೆಗೆ ಕಾಲಿಡುವನಲ್ಲ ಈ ಬ್ರಹ್ಮ. ಎತ್ತರ ಹೇಳುವ ಹುಚ್ಚು ಪಾಟೀಲ, ಸಮುದ್ರ ಅಲೆ ಎಷ್ಟೇ ಎತ್ತರಕ್ಕೆ ಅಪ್ಪಳಿಸಿದರೂ ಆ ಅಲೆಗಳಿಗೆ ಅಂಜದೆ ಈಜಿ ಪಾತಾಳದಲ್ಲಿರುವ ಮುತ್ತು ತರುವ ಗಂಡು ಒಲಿಯಿತು. ನೋಡು ಉಗ್ರಯ್ಯ ಪಾಟೀಲ, ಕೊನೆಯದಾಗಿ ಹೇಳುತ್ತೇನೆ ಕೇಳಿರಿ. ರೈತ ಪಕ್ಷದ ಪರ ನಮ್ಮಣ್ಣ ಚುನಾವಣೆಗೆ ಇಳಿಯುವನು. ಅವನೆದುರು ನೀವು ಸ್ಪರ್ಧಿಸಿ ಗೆಲುವು ಸಾಧಿಸಿದ್ದೇ ನಿಜವಾದರೆ ನಮ್ಮಂತ ಸತ್ಯವಂತರಿಗೆ ಬೆಲೆ ಇಲ್ಲ ಎಂದು ತಿಳಿದುಕೊಳ್ಳುತ್ತೇವೆ.
ಸತ್ಯ ಇವನೊಬ್ಬ ಸತ್ಯವಂತ. ಸತ್ಯ ಸತ್ಯ ಎಂದ ಆ ಸತ್ಯ ಹರಿಶ್ಚಂದ್ರ ಜೀವನದಲ್ಲಿ ನೆಮ್ಮದಿಯೇ ಕಾಣಲಿಲ್ಲ.
ಅಷ್ಟೇ ಏಕೆ ಪಾಟೀಲ, ಈ ಜಗಕ್ಕೆ ಸರ್ವ ಧರ್ಮವನ್ನೇ ಸಾರಿದ ಆ ಜಗಜ್ಯೋತಿ ಬಸವೇಶ್ವರರನ್ನೇ ಬಿಟ್ಟಿಲ್ಲ. ಇಂಥ ಜಾತಿವಾದಿಗಳು ಅವರನ್ನೇ ಕುರ್ಚಿಯಿಂದ ಕೆಳಗಿಳಿಸಿ ಓಡಿಸಿದ್ದಾರೆ. ಇಲ್ಲ, ಇನ್ನು ಇವರ್ ಯಾವ ಲೆಕ್ಕ? ಏ
ಲೇ ಉಗ್ರಯ್ಯ, ನಿನ್ನ ರಾಜಕೀಯ ರಥ ಮುರಿಯುವುದು, ಆದರೆ ಈ ರೈತರ ಬದುಕಿನ ರಥ ಜೀವನ ಪರ್ಯಂತ ಕೈ ಹಿಡಿಯುತ್ತದೆ. ಲೇ ಉಗ್ರಯ್ಯ, ನಿಮ್ಮಪ್ಪಗ ಹುಟ್ಟಿದ ಮಗ ನೀನಾಗಿದ್ದರೆ ರಾಜಕೀಯ ರಣರಂಗದಲ್ಲಿ ಧುಮುಕಿ ನೋಡು. ಸೋಲು ಗೆಲುವು ಎನ್ನುವುದು ಈ ಜನರು ತೀರ್ಪು ಕೊಡುತ್ತಾರೆ. ನಮಗೆ ಜನ ಬೆಂಬಲವಿದೆ. ಜನ ಬೆಂಬಲದ ಮುಂದೆ ನಿನ್ನ ಹಣ ಬೆಂಬಲ ಏನು ನಡೆಯಲಾರದು ಮಿಸ್ಟರ್ ಉಗ್ರಯ್ಯ. ನಡೆಯಲಿ ನಮ್ಮ ನಿಮ್ಮ ನಡುವೆ ಮಹಾಯುದ್ಧ. ಬರುತ್ತೇನೆ. Good bye.
ಯುದ್ಧ, ಯುದ್ಧ, ಮಹಾಯುದ್ಧ. ಲೇ ಬ್ರಹ್ಮ, ನೀನಾಡಿದ ಒಂದೊಂದು ಮಾತುಗಳು ನನ್ನ ಎದೆಯಲ್ಲಿ ಬಾಣ ಚುಚ್ಚಿದ ಹಾಗಿದೆ. ಈ ನನ್ನ ಎದೆಗೆ ಆದ ಗಾಯವಾಗಬೇಕಾದರೆ ಲೇ ಬ್ರಹ್ಮ, ರಾರಾಜಿಸುತ್ತಿರುವ ಆ ನಿನ್ನ ರೈತ ಮನೆತನಕ್ಕೆ ಹೆಚ್ಚು ಹಚ್ಚಿದಾಗಲೇ ಏನಂದಲೇ ಬ್ರಹ್ಮ, ನೀನು ನಿಮ್ಮಪ್ಪನಿಗೆ ಹುಟ್ಟಿದ ಮಗನಾದರೆ ಲೇ ಬ್ರಹ್ಮ, ಈಗ ನಡೆಯುವ ಚುನಾವಣೆಯಲ್ಲಿ ನಿಮ್ಮಣ್ಣನ್ನು ಹೇಗೆ ಮುಗಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಈ ಚುನಾವಣೆಯಲ್ಲಿ ಗೆದ್ದು ನಾನು ತಂದೆಗೆ ಹುಟ್ಟಿದ ಮಗ, ತಂದೆಗೆ ಹುಟ್ಟಿದ ಮಗ ಎಂದು ತೋರಿಸುತ್ತೇನೆ.
ಆ ಬ್ರಹ್ಮ ನಿಮಗೆ ಹೆದರದಲ್ಲ ಅನ್ನಂಗ ಆತ. ಇನ್ನ ನಿಮ್ಮ ರಾಜಕೀಯ ಕೂತು ಬಂತ ಪಾಟೀಲ್ರ, ನೀವು ಹೊಲಕ್ಕ ಮುಂಜಾನೆ ಅದು ಕುಡ್ಗೋಲ್ ತಗೊಂಡ ತಿಮ್ಕಾಪುರ ಬೀರನ್ ಹಿಡಿಯೋದು ಪಾಡ, ನೀವು ಒಂದು ಮೊಬೈಲ್ ಹಿಡ್ಕೊಂಡು ರಾಂಡ ಮುಂಡೆ ರೊಕ್ಕ ತಗಕ್ ಹೋಗೋದು ಪಾಡ.
ಏ ಶ್ರೀಪತಿ, ನಾವು ಕೊಡುವ ಏಟಿಗೆ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು ಆ ಮುಂಡೆ ಮಗ ಅಂತ ಪ್ಲಾನ್ ನಾ ಹುಡುಕುತ್ತೇನೆ.
ಈ ಉಗ್ರಯ್ಯ ಕಾರ್ಕೋಟಕ ವಿಷವಿದ್ದಂತೆ ಒಂದು ಸಲ ಈ ವಿಷದ ಜ್ವಾಲೆ ಹೊರಬಿತ್ತು ಅಂದರೆ ರಾರಾಜಿಸುತ್ತಿರುವ ಆ ರೈತ ಮನೆತನ ಅಗ್ನಿಗೆ ಆಹುತಿಯಾಗುತ್ತದೆ. ಲೇ ಬ್ರಹ್ಮ, ಇನ್ನು ಪ್ರಾರಂಭವಾಯಿತು ಈ ಖಳನಾಯಕನ ನಾಟಕದ ನಾಂದಿ. ಲೇ ಶ್ರೀಪತಿ, ಆ ಬ್ರಹ್ಮ ಮಾತನಾಡಿದ ಒಂದೊಂದು ಮಾತಿಗೆ ನನ್ನ ತಲೆ ತಿರುಗ್ತಾ ಇದೆ. ಪಾರ್ಟಿಗೆ ಅರೇಂಜ್ ಮಾಡಲಿ, ಆ ಡ್ಯಾನ್ಸರ್ ಅನ್ನು ಕರೆಸು.
ಎಲ್ಲ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಏ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈಗಿನ ನಿಶೆಯು, ನೆತ್ತಿಗೇರಿದೆ ಈಗಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೂ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ. ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.